ಕರ್ತವ್ಯಕ್ಕೆ ಪೌರ ಕಾರ್ಮಿಕರು ಗೈರು. ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ನೀರು ಪೂರೈಕೆ, ಒಳಚರಂಡಿ ನಿರ್ವಹಣೆ ಸ್ಥಗಿತಗೊಳಿಸಿ ರಾಜ್ಯಾದ್ಯಂತ ಪೌರ ನೌಕರರ ಸಂಘದ ವತಿಯಿಂದ ಇಂದು ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದಾರೆ.
ಭಾರತ್ ಮಾತಾ ಕಿ ಪೌರ ನೌಕರರ ಸಂಘಕ್ಕೆ ಒಂದೇ ಒಂದೇ ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ.
ಇನ್ನು KORATAGERE ಪಟ್ಟಣ ಪಂಚಾಯಿತಿಯ ಪೌರ ನೌಕರರ ಸಂಘದ ಕಾರ್ಮಿಕರು ರಾಜ್ಯ ಸರ್ಕಾರವು ಹೊರಗುತ್ತಿಗೆ ನೌಕರರನ್ನು ಮಲತಾಯಿಯ ಮಕ್ಕಳಂತೆ ಕಾಣುತ್ತಿದ್ದು, ದಿನಾಂಕ ಇಪ್ಪತ್ತೇಳು ಐದು ಎರಡ್ ಸಾವಿರದ ಇಪ್ಪತ್ತೈದರ ಮಂಗಳವಾರದಂದು ಪಟ್ಟಣ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರನ ಕೈಗೊಂಡಿದ್ದಾರೆ.
ರಾಜ್ಯ ಪೌರ ನೌಕರರ ಸಂಘ ವತಿ ಕಡೆಯಿಂದ ಇವತ್ತೇನು ಅನಿರ್ದಿಷ್ಟಾವಧಿ ಮುಷ್ಕರ ಏನು ಕೈಗೊಳ್ತಾ ಇದ್ದಾರೆ ಎಲ್ಲ ನೌಕರರು ಸೇರಿ. ಸುಮಾರು ಬೇಡಿಕೆಗಳನ್ನ ಈ ಒಂದು ಪೌರಾಡಳಿತ ಇಲಾಖಾ ಏನು ನೌಕರರುಗಳು ಮತ್ತು ಏನು ಸ್ವಚ್ಛತೆ ಕೆಲಸಗಾರರು, ಯು ಜಿ ಡಿ ಮತ್ತು ವಾಹನ ಚಾಲಕರು ಮತ್ತು ವಾಟರ್ ಸಪ್ಲೈನರು ಮತ್ತು ಪೌರ ಕಾರ್ಮಿಕರು ಸೇರಿದಂತೆ ಎಲ್ಲ ನೌಕರರುಗಳು ಇವತ್ತು ಬೇಡಿಕೆಗಳಿಟ್ಟಿದ್ದಾರೆ. ಏನು KARNATAKA ರಾಜ್ಯ ಸರ್ಕಾರಿ ನೌಕರರಂತೆ ಮುನ್ಸಿಪಲ್ ನೌಕರರನ್ನು ಪರಿಗಣಿಸಬೇಕು ಅಂತ, ಮತ್ತು ಏನು ವಾಟ್ರು ವಾಟರ್ ಸಪ್ಲೈನರ್ನ ಮತ್ತು ವಾಹನ ಚಾಲಕರನ್ನ ನಮಗೆ ಕಾಂಟ್ರಾಕ್ಟ್ ಪದ್ಧತಿ ಬೇಡ, ನೇರ ಪಾವತಿಯ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಳಿ ಅನ್ನೋ ಇದು ಮಾಡ್ಕೊಂಡಿದ್ದಾರೆ. ಮುಂದುವರೆದು ಎಲ್ಲರಿಗೂ ಏನು ಆರೋಗ್ಯ ಸಂಜೀವಿನಿ ಕ್ಯಾಶ್ಲೆಸ್ ಒಂದು ಆರೋಗ್ಯ ಸೇವೆ ಬರಬೇಕು. ಯಾಕಂದರೆ ನಮ್ಮ ಎಲ್ಲ ಒಂದು ಯಾವುದೇ ಒಂದು ರೋಗ ರುಜಿನ ಆಗಲಿ, ಕೋವಿಡ್ ಟೈಮಲ್ಲಾಗಲಿ ಹೆಗಲಿಗೆ ಹೆಗಲು ಕೊಟ್ಟು ಎಲ್ಲರಂತೆ ಪರಿಶ್ರಮ ಪಟ್ಟಿದ್ದಾರೆ ಪೌರ ಕಾರ್ಮಿಕರು ಇರ್ಬೋದು, ಎಲ್ಲ ನೌಕರರುಗಳು, ಮುನ್ಸಿಪಲ್ ನೌಕರರು. ಆದರೆ ಎಲ್ಲೋ ಅದು ನಮ್ಮನ್ನು ಗಣನೆಗೆ ತಗೊಂಡಿಲ್ಲ ಅನ್ನೋ ಬೇಸರ ಮುನ್ಸಿಪಲ್ ನೌಕರರಲ್ಲಿ ಎದ್ದು ಕಾಣ್ತಾ ಇದೆ ಈ ಒಂದು ಮುಷ್ಕರದ. ಯಾಕಂತಂದರೆ ನಮಗೆ ಒಂದು ಕ್ಯಾಶ್ಲೆಸ್ ಪೇಮೆಂಟ್ ಇಲ್ಲ. ಪೌರ ಕಾರ್ಮಿಕ ಅಂತಂತಂದರೆ ಒಂಥರ ಬಡ ಬಡತನದಲ್ಲಿ ಇರ್ತಾರೆ.
ಏನು ನಮ್ಮ ಪೌರ ಕಾರ್ಮಿಕರು ಬೇಡಿಕೆ ಇಟ್ಟಿದ್ದಾರೆ, ಅವರೆಲ್ಲ ಬೇಡಿಕೆಗಳನ್ನು ನಮ್ಮ ಸರ್ಕಾರ ಆದಷ್ಟು ಬೇಗ ಈಡೇರಿಸಲಿ ಅಂತ ಹೇಳ್ತಾ ನಮ್ಮ ಬೆಂಬಲವನ್ನು ಈ ಪೌರ ಕಾರ್ಮಿಕರಿಗೆ ನಾವು ನೀಡ್ತಾ ಇದ್ದೀವಿ.
ನಾವು ಪಟ್ಟಣ ಪಂಚಾಯತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲಾ ಸದಸ್ಯರ ಇವರ ಎಲ್ಲಾ ಬೇಡಿಕೆ ಈಡೇರಿಸಲಿ ಸರ್ಕಾರ ಅಂತ ಹೇಳಿ ಇವರ ಪರವಾಗಿ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ.
ಇನ್ನು ಸ್ಥಳೀಯ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವಾಟರ್ ಮ್ಯಾನ್, ಚಾಲಕರು, ಲೋಡರ್ಸ್, ಕ್ಲೀನರ್ಸ್, ಗಾರ್ಡನರ್, ಯುಜಿಡಿ ಸಹಾಯಕರು ಸೇರಿದಂತೆ ವಿವಿಧ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ದಿನಗೂಲಿ ಕ್ಷೇಮಾಭಿವೃದ್ಧಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡಬೇಕು ಹಾಗೂ ಎಲ್ಲಾ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡಬೇಕೆಂಬ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಪೌರ ಕಾರ್ಮಿಕರು ಸರ್ಕಾರಕ್ಕೆ ಮನವಿ ಮಾಡಿದರು.
ರಾಜ್ಯಾದ್ಯಂತ ಪೌರ ನೌಕರರ ಸಂಘದಿಂದ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅನಿರೀಕ್ಷಿತವಾಗಿ ಅನಿರ್ದಿಷ್ಟವಾದಿ ಒಂದು ಮುಷ್ಕರ ಕೈಗೊಂಡಿದ್ದೀವಿ. ಒಂದು ನಾವು ಸಂಘದಿಂದ ಯಾವ ಕೆಲವು ಬೇಡಿಕೆಗಳನ್ನಿಟ್ಟು ಈ ಒಂದು ಮುಷ್ಕರ ಕೈಗೊಳ್ತಾ ಇದ್ದೀವಿ. ಮೊದಲನೇದಾಗಿ, ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜ್ಯ ಸರ್ಕಾರಿ ನೌಕರರುಗಳಾಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪೌರ ಸೇವಾ ಸಂಸ್ಥೆಯನ್ನ ನಾವು ರಾಜ್ಯ ಸರ್ಕಾರಿ ನೌಕರರುಗಳನ್ನ ಪರಿಗಣಿಸಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಕೆ ಜೆ ಡಿ ಮತ್ತೆ ಎಲ್ಲ ಸ ಜ್ಯೋತಿ ಸಂಜೀವಿನಿ ಅಂತ ನೌಕರರಿಂದ ಎಂದು ಗುರುತಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಬೇಡಿಕೆ ಇಟ್ಟಿದ್ದೀವಿ. ಹಾಗೂ ಎರಡನೇದಾಗಲಿ, ಹೊರಗುತ್ತಿಗೆ ಮತ್ತು ಅಡಿಯಲ್ಲಿ ಇವಾಗ ನಮ್ಮ ಅಣ್ಣ ತಮ್ಮದಿರು, ಅಕ್ಕ ತಂಗಿರಿಗೆ ಆಲೆ ಹೊರಗುತ್ತಿಗೆಯಲ್ಲಿ ನೀರು ಸರಬರಾಜು ಆಗಿರ್ಬೋದು, ಪೌರ ಕಾರ್ಮಿಕರಾಗಿರ್ಬೋದು, ಇನ್ನಿತರ ಕೆಲಸಗಳಲ್ಲಿ ಇವಾಗ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಶಾಶ್ವತವಾಗಿರೋದು ಯಾವುದಾದ್ರೂ ಕನಿಷ್ಠ ವೇತನ ಆಗಿರ್ಬೋದು, ಇಲ್ಲ ಒಂದು ಅಡಿಯಲ್ಲಿ ಅವ್ರಿಗೆ ಏನಾದರೂ ಒಂದು ನೌಕರ ನೇರ ಪಾವತಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ಅದು ಎರಡನೇ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಮತ್ತೆ ದಿನಗೂಲಿ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಇಪ್ಪತ್ತು ಮೂವತ್ತೈದು ವರ್ಷಗಳಿಂದ ಸಮಾನ ವೇತನದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಮಾನ ವೇತನದಲ್ಲಿ ಕೆಲಸ ಮಾಡೋರಿಗೆ ಶಾಶ್ವತವಾಗಿ ಅವ್ರಿಗೆ ಪರ್ಮನೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೊಂದು ನಾವು ಅವ್ರನ್ನ ಇಟ್ಕೊಂಡು ಬೇಡಿಕೆ ಇಟ್ಕೊಂಡು ಮುಷ್ಕರ ಕೈಗೊಳ್ತಾ ಇದ್ದೀವಿ. ಇನ್ನೊಂದು, ನಮ್ಮ ಎಸ್ ಎಫ್ ಸಿ ಅನುದಾನದಲ್ಲಿ ಇವಾಗ ಪೌರ ಕಾರ್ಮಿಕರಿಗೆಲ್ಲ ಒಂದು ನಮ್ಮ ವಸೂಲಿ ದುಡ್ಡಲ್ಲೇ ಸಂಬಳ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗ ಇದು ಮಾಡಿದ್ದಾರೆ. ಆದರೆ ಎಸ್ ಎಫ್ ಸಿ ಅಮೌಂಟಲ್ಲೇ ಎಲ್ಲರಿಗೂ ಸಂಬಳ ಕೊಡಬೇಕು.
ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಎಲ್ಲ ಇಡೀ KARNATAKA ರಾಜ್ಯದಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗೂ ನಮ್ಮ ತಾಲೂಕು, ಜಿಲ್ಲೆ, ಹಂಗಾಗಿ ಎಲ್ಲ ನಾವು ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಮತ್ತು ಅವರಿಗೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾವು ಎಲ್ಲ ಬೆಂಬಲವನ್ನು ಸೂಚಿಸುತ್ತಾ ನಮ್ಮ ನೌಕರರಿಗೂ ಈ ಸಮಾನ ವೇತನ ಅಂತ ಹೇಳ್ಬಿಟ್ಟು ಮೂವತ್ತು ವರ್ಷದಿಂದ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಅವರಿಗೆ ಸರ್ಕಾರದಿಂದ ಅವರಿಗೆ ಅನುಕೂಲ ಕೊಟ್ಟಿಲ್ಲ. ಮತ್ತು ಅದೇ ರೀತಿ ನಮ್ಮ ಸಮಾನ ವೇತನ ನೌಕರರು ಕೆಲವರು ರಿಟೈರ್ಡ್ ಆಗಿದ್ದಾರೆ, ಅವ್ರಿಗೂ ಸರ್ಕಾರದಿಂದ ಏನೂ ಸೌಲಭ್ಯ ಇಲ್ಲ. ಮತ್ತು ಅವರು ಕೆಲವರು ಮರಣ ಹೊಂದಿರ್ತಾರೆ, ಅವ್ರಿಗೂ ಇದು ಸರ್ಕಾರದಿಂದ ಅನುದಾನ ಕೊಟ್ಟಿಲ್ಲ. ಮತ್ತು ಎಲ್ಲ ನಮ್ಮ ನೌಕರರು ಡ್ರೈವರ್ಸು ಆಗಲಿ, ಕ್ಲೀನರ್ಸ್ ಆಗಲಿ, ಲೋಡರ್ಸ್ ಆಗಲಿ, ಆಟೋ ಡ್ರೈವರ್ಸ್ ಆಗಲಿ, ಚಾಲಕರೇ ಆಗಲಿ, ಈ ರೀತಿ ಇಲ್ಲೇವರೆಗೂ ಹದಿನೈದು ವರ್ಷದಿಂದ ಸತತವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅವರು ಸರ್ಕಾರದಿಂದ ಅವರಿಗೆ ಏನೋ ಒಂದು ಮಲತಾಯಿ ಧೋರಣೆ ಮಾಡ್ತಾರೆ. ಮತ್ತು ಜೀತ ಪದ್ಧತಿ ಥರ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಸಂಬಳ ಸರಿಯಾಗಿ ಕಾಲ ಕಾಲಕ್ಕೆ ಸಂಬಳ ಕೊಡ್ದಂಗೆ ಅವ್ರಿಗೆ ಸರ್ಕಾರ ಗಮನದಲ್ಲಿ ಇಟ್ಕೊಂಡು ದಯವಿಟ್ಟು ನಮ್ಮ ಸಚಿವರಾದಂಥ ರಹೀಂ ಖಾನ್ ಸಾಹೇಬ್ರವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರವರು, ಮಾನ್ಯ ಸಚಿವರಾದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ಅವರು ನಮ್ಮ ನೌಕರರು ಅವ್ರಿಗೆ ಸ್ಪಂದಿಸಿ ದಯವಿಟ್ಟು ನಮ್ಮ ನೌಕರಿಗೆ ಅವರಿಗೆ ಕಾಯಂ ಮಾಡಿಕೊಡ್ಬೇಕಾಗಿ.
ಪೌರ ಸೇವೆ ಸೌ ಪೌರ ನೌಕರರ ಸಂಘದಿಂದ ರಾಜ್ಯಾದ್ಯಂತ ಮುಷ್ಕರವನ್ನು ಕೈಗೊಂಡಿದ್ದೀವಿ. ಈ ಒಂದು ಮುಷ್ಕರದ ಪ್ರಮುಖ ಉದ್ದೇಶ ಏನಂದ್ರೆ, ಇದು ಒಂದು ಪಟ್ಟಣ ಪಂಚಾಯಿತಿ ಅಂದ್ರೆ ಮುನ್ಸಿಪಲ್ನ ಕಾಯಂ ನೌಕರರ ರೀತಿನಲ್ಲೇನೆ ಪರ್ಮನೆಂಟ್ ನೌಕರರಿಗೆ ಏನು ಸೌಲಭ್ಯ ಸಿಗುತ್ತೆ, ಜ್ಯೋತಿ ಸಂಜೀವಿನಿ ಇರ್ಬೋದು, ಕೆ ಜಿ I D, ಇದು ಒಂದು ಸೆಮಿ ಗೌರ್ಮೆಂಟ್ ಅಂತ ಕನ್ಸಿಡರ್ ಮಾಡಿದ್ದಾರೆ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರ ಸ್ಥಳೀಯ ಸಂಸ್ಥೆಗಳನ್ನ. ಅದನ್ನು ಸಹ ಒರಿಜಿನಲ್ ಸರ್ಕಾರದ ಏನು ಪ- ಸೌಲಭ್ಯ ಬರುತ್ತೋ ಅದೇ ಸೌಲಭ್ಯ ಇದು ಮುನ್ಸಿಪಾಲಿಟಿಗಳಿಗೂ ಅನ್ವಯ ಆಗಬೇಕು. ಮತ್ತೆ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಹೊರಗುತ್ತಿಗೆ ಪದ್ಧತಿಯನ್ನ ಆಚೆ ಹಾಕಬೇಕು. ಎಲ್ಲರೂ ಒಂದೇ ಸಮಾನವಾಗಿ ನೋಡಬೇಕು. ಹೊರಗುತ್ತಿಗೆ ನೌಕರರ ಹತ್ರನೂ ಅಷ್ಟೇ ಕೆಲಸ ತಗೋತಾರೆ, ಪರ್ಮನೆಂಟ್ ಎಂಪ್ಲಾಯ್ಸ್ ಹತ್ರನೂ ಅಷ್ಟೇ ಕೆಲಸ ತಗೋತಾರೆ. ಹಂಗಾಗಿ ಸೇವಾ ಭದ್ರತೆ ಇಲ್ಲದೆ ದುಡಿಸ್ಕೊಳ್ಳೋ ಪದ್ಧತಿಯನ್ನ ಹೊರ ಹಾಕಿ ಎಲ್ಲರನ್ನೂ ಸಹ ಒಂದೇ ರೀತಿಯಲ್ಲಿ ನೋಡಬೇಕು ಅನ್ನೋ ಒಂದು ಪ್ರಮುಖ ಉದ್ದೇಶ ಇದಾಗಿದೆ. ಅದರಲ್ಲಿ ಚಾಲಕರು ಇರ್ಬೋದು, ಡ್ರೈವರ್ಸ್ ಇರ್ಬೋದು, ಲೋಡರ್ಸ್ ಇರ್ಬೋದು, ಕಂಪ್ಯೂಟರ್ ಆಪ್ರೇಟರ್ ಇರ್ಬೋದು, ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದನೂ ಸಹ ಇದೇ ಒಂದು ಸಂಸ್ಥೆಗೋಸ್ಕರ ದುಡಿತಾ ಇರ್ತಾರೆ ಕಡಿಮೆ ವೇತನದಲ್ಲಿ. ಅವ್ರಿಗೂ ಸಹ ಎಲ್ಲ ನಾಗರಿಕರಿಗಿರುವಂಥದ್ದೇ ಸಮಸ್ಯೆಗಳು ಅವ್ರಿಗೂ ಇರುತ್ತೆ. ಒಬ್ರಿಗೆ ಜಾಸ್ತಿ ಸಂಬಳ, ವೇತನದಲ್ಲಿ ತಾರತಮ್ಯ ಆಗ್ತಾ ಇದೆ.